ನೀವು ತುಂಬ ಜನ SP affirmation ಕೇಳ್ತಿದ್ದೀರಾ ಸ್ಪೆಸಿಫಿಕ್ ಪರ್ಸನ್ ಬಗ್ಗೆ. ಓಕೆ, ನನಗೆ ಅಫರ್ಮೇಷನ್ ಹೇಳಿ ಅಂತ ಕೇಳಿದ್ದೀರಾ. Okay, in this video, okay, ನಾವು ಸ್ಪೆಸಿಫಿಕ್ ಪರ್ಸನ್ ಅಫರ್ಮೇಷನ್ ತಿಳ್ಕೊಳ್ಳೋಣ. ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮದು ಸ್ಪೆಸಿಫಿಕ್ ಪರ್ಸನ್ ಯಾರಿರ್ತಾರೆ, ಓಕೆ, ಆ ಒಂದು manifestation ಪ್ರೋಸೆಸ್ ನಿಮಗೆ ಈಸಿ ಆಗಬೇಕಂತ ಹೇಳಿದ್ರೆ, ನಿಮ್ಮೊಂದು ರಿಲೇಷನ್ಶಿಪ್ ತುಂಬ ಅನ್ಯೋನ್ಯವಾಗಿರ್ಬೇಕಂತ ಹೇಳಿದ್ರೆ, ನೀವು ಈ ರೀತಿಯಾದ ಒಂದು ಅಫರ್ಮೇಷನ್ ಹೇಳ್ಕೋಬೇಕಾಗಿರುತ್ತೆ. ಯಾರಿಗಾದ್ರೂ ಕೂಡ ಇದು ಅಪ್ಲೈ ಆಗುತ್ತೆ. ನೀವು ಯಾವ ರೀತಿ ಅಸ್ಯೂಮ್ನ ಮಾಡ್ತಿರ್ತೀರಾ, ಅದೇ ರೀತಿ ಹೊರಗಡೆ ನೀವು ಅದನ್ನ ಪಡಿತಾ ಇರ್ತೀರಾ. ಅಂದ್ರೆ ನೀವು ನಿಮ್ಮ ಒಂದು ಸೆಲ್ಫ್ ಅಫರ್ಮೇಷನ್ ಹೆಚ್ಚು ಹೆಚ್ಚು ಹೇಳ್ಕೊಂಡ್ರು, ಸೊ ನೀವು ಮ್ಯಾನಿಫೆಸ್ಟ್ನ ಮಾಡುವಂಥದ್ದು. ಅಂದ್ರೆ ನೋಡಿ, ಇಲ್ಲಿ SP ಅಂತ ಬಂದಾಗ, ಸ್ಪೆಸಿಫಿಕ್ ಪರ್ಸನ್ ಅಂತ ಬಂದಾಗ, ಇಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ, ನಿಮ್ಮ ಇನ್ನರಲ್ಲಿ ನೀವು ಯಾವ ರೀತಿ ಥಾಟ್ ಅಥವಾ ನೀವು ಯಾವ ರೀತಿ ಅಫರ್ಮೇಷನ್ನ ನೀವು ಹೇಳ್ಕೊತಾ ಇದ್ದೀರಾ ಅಥವಾ ಯೋಚನೆಗಳನ್ನ ನೀವು ಕ್ರಿಯೇಟ್ ಮಾಡ್ತಿದ್ದೀರಾ, ಅಸಂಪ್ಷನ್ನ ಮಾಡ್ತಿದ್ದೀರಾ. ಓಕೆ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ ನಾನು ನಿಮಗೆ ಅಫರ್ಮೇಷನ್ನ ತಿಳಿಸ್ತೇನೆ. ಓಕೆ, ಇದನ್ನ ನೀವು ಹೇಳ್ಕೊಳ್ಳೋಂಥದ್ದು ನಿಮ್ಗೆ ನೀವು. ಓಕೆ, ನೀವು ಇದನ್ನ ಹೆಚ್ಚು ಹೇಳ್ಕೊಂಡಾಗ, ಹೆಚ್ಚು ಅಸ್ಯೂಮ್ನ ಮಾಡಿದಾಗ ನಿಮಗೆ ಪಾಸಿಟಿವ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಒಂದೊಂದಾಗಿ ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ, okay, I am always choosed, I am always prioritized, I am always loved. ಅಂದರೆ ನಾನು ಯಾವಾಗಲೂ ಆಯ್ಕೆ ಆಗಿದ್ದೇನೆ, ನನ್ನ ಚೂಸ್ ಮಾಡ್ಕೊತಿದ್ದಾರೆ ಅವರು. ಈ ರೀತಿಯಾಗಿ ಫಸ್ಟ್ಲಿ ಹೇಳ್ಕೋಬೇಕು ನೀವು. ಅರ್ಥ ಆಗ್ತಿದೆಯಲ್ಲ? ನನಗೆ ಅವರು ಪ್ರಿಯಟೈಸ್ ಕೊಟ್ಟಿದ್ದಾರೆ, ಅಂದರೆ ಪ್ರಾಮುಖ್ಯತೆನ ಕೊಟ್ಟಿದ್ದಾರೆ. ನೋಡಿ, ಯಾವಾಗ ನೀವು ಈ ರೀತಿ ಹೇಳ್ಕೊಂಡಾಗ, ಓಕೆ, ಅವರು ನನ್ನನ್ನು ಚೂಸ್ನ ಮಾಡ್ಕೊಂಡಿದ್ದಾರೆ, ಆಯ್ಕೆನ ಮಾಡ್ಕೊಂಡಿದ್ದಾರೆ, ನನಗೆ ಹೆಚ್ಚು ಪ್ರಾಮುಖ್ಯತೆನ ಕೊಡ್ತಿದ್ದಾರೆ, ಈ ರೀತಿ ಹೇಳ್ಕೊಬೇಕು ನಿಮ್ಮ ಬಗ್ಗೆ ನೀವು. Especially I am always loved. ನಾನು ಯಾವಾಗಲೂ ಪ್ರೀತಿಸಲ್ಪಟ್ಟಿದ್ದೇನೆ, ಅವರು ನನ್ನನ್ನು ಹೆಚ್ಚು ಪ್ರೀತಿಸ್ತಿದ್ದಾರೆ, ಹೆಚ್ಚು ಗೌರವಿಸ್ತಿದ್ದಾರೆ, ನನ್ನನ್ನು ಹೆಚ್ಚು ಆ ಪ್ರೀತಿಯಿಂದ ಕಾಣ್ತಿದ್ದಾರೆ, ಈ ರೀತಿಯಾಗಿ ಹೇಳ್ಕೊಬೇಕು. SP affirmation ಅಂತ ಹೇಳಿದ್ರೆ ಹೀಗೇನೆ. ಆದರೆ ನಿಮ್ಮ ಸ್ಟೇಟ್ ಆಗಿರುತ್ತೆ, ನೀವು ಯಾವ ಸ್ಟೇಟಲ್ಲಿ ಇರ್ತೀರಾ ಅದೇ ರೀತಿ ಅವರು ನಿಮಗೆ ರೆಸ್ಪಾಂಡ್ನ ಮಾಡುವಂಥದ್ದು. ಅರ್ಥ ಆಗ್ತಿದೆಯಲ್ಲ? ಹೊರಗಡೆ ರಿಯಾಲಿಟಿ ಅದೇ ಕ್ರಿಯೇಟ್ ಆಗುವಂಥದ್ದು. ಅಂದ್ರೆ ನಿಮ್ಮ ಬಗ್ಗೆ ನೀವು ಯಾವ ರೀತಿ ಹೇಳ್ಕೊಂತಿದ್ದೀರಾ, I am always prioritise, I am always loved, I am always chosen, ಈ ರೀತಿ ಹೇಳ್ಕೊಂಡಾಗ ಏನಾಗುತ್ತೆ, ಸೊ ಅವರು ಕೂಡ ನಿಮ್ಮ ಬಗ್ಗೆ ಅದೇ ರೀತಿ ಚಿಂತನೆಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ನಿಮಗೆ ಪಾಸಿಟಿವ್ ರಿಸಲ್ಟ್ ಈ ರೀತಿಯಾಗಿ ಸಿಗುವಂಥದ್ದು. ಓಕೆ, ಕಂಟಿನ್ಯೂ ಆಗಿ ಹೇಳ್ತೀನಿ, ಈ ಒಂದು ಸ್ಟೇಟ್ನ ನೀವು ಕ್ಯಾರಿ ಮಾಡಿ. ಜೊತೆಗೆ my SP naturally thinks about me. ಅವರು ನನ್ನ ಬಗ್ಗೆ ನ್ಯಾಚುರಲ್ ಆಗಿ ಥಿಂಕ್ನ ಮಾಡ್ತಿದ್ದಾರೆ, ನನ್ನ ಬಗ್ಗೆ ಹೆಚ್ಚೆಚ್ಚು ಥಿಂಕ್ನ ಮಾಡ್ತಿದ್ದಾರೆ, ಯಾವಾಗಲೂ ಕೂಡ ನನ್ನ ಯೋಚನೆಗಳು ಅವರಲ್ಲಿದೆ, ಪಾಸಿಟಿವ್ ಯೋಚನೆಗಳು ಅವರಲ್ಲಿದೆ. ಓಕೆ, ಅವರು ನನ್ನನ್ನು ಇಷ್ಟಪಡ್ತಿದ್ದಾರೆ. ಸೊ ನೋಡಿ, ಅವರು ಯಾವಾಗಲೂ ಕೂಡ ನನ್ನ ಬಗ್ಗೆ ಯೋಚನೆನ ಮಾಡ್ತಿದ್ದಾರೆ ಅಂತ ಈ ರೀತಿ ಅನ್ಕೊಳ್ಳೋದು, ಅಂದ್ರೆ ಈ ರೀತಿ ಹೇಳ್ಕೊಳ್ಳೋದು, my SP naturally think about me, ಅವರು ನನ್ನ ಬಗ್ಗೆ ಈ ರೀತಿ ಯೋಚನೆನ ಮಾಡ್ತಿದ್ದಾರೆ ಅಂತ. ಸೊ ಇದು ಕೂಡ ಪವರ್ಫುಲ್ ಆಗಿರುತ್ತೆ. My SP feels deeply connected to me. ನನ್ನ SP ಏನಿದ್ದಾರೆ, ಓಕೆ, ಅವರು ನನಗೆ ಡೀಪ್ಲಿ ಕನೆಕ್ಟೆಡ್ ಆಗಿದ್ದಾರೆ, ಅವರು ನನ್ನನ್ನು ಫೀಲ್ನ ಮಾಡ್ತಿದ್ದಾರೆ, ನನ್ನ ಬಗ್ಗೆ ಅಸ್ಯೂಮ್ನ ಮಾಡ್ತಿದ್ದಾರೆ, ಈ ರೀತಿಯಾಗಿ ಹೇಳ್ಕೊಳ್ಳೋದು. ನೀವು ಹೆಚ್ಚು ಈ ರೀತಿ ಸ್ಟೇಟಲ್ಲಿ ಇದ್ದಾಗ, ಹೆಚ್ಚು ಈ ರೀತಿ ಹೇಳ್ಕೊಂಡಾಗ ಅದು ಕೂಡ ಅವ್ರಿಗೆ ರೇಡಿಯೇಟ್ ಆಗುತ್ತೆ. ಅವರು ನಿಮ್ಮ ಬಗ್ಗೆ ಅದೇ ರೀತಿ ಒಂದು ಫೀಲ್ನ, ಒಂದು ಭಾವನೆಗಳನ್ನ ರೇಡಿಯೇಟ್ನ ಮಾಡ್ತಾರೆ. ಸೊ ಈ ರೀತಿ ಒಂದು ಬಾಂಡಿಂಗ್, ಈ ರೀತಿ ಒಂದು ಕನೆಕ್ಷನ್ ಆಗುವಂಥದ್ದು. Okay, I am unforgettable. ತುಂಬ ಜನಕ್ಕೆ ಏನು ಕ್ವಶನ್ ಅಂತ ಹೇಳಿದ್ರೆ, ಅವ್ರು ನನ್ನ ಮರ್ತ್ಬಿಟ್ಟಿದ್ದಾರೆ, ಅವ್ರು ನನ್ನ ಮರ್ತ್ಬಿಡ್ತಿದ್ದಾರೆ, ಅವ್ರು ನನ್ನ ಮರಿತಿದ್ದಾರೆ. ನೋಡಿ, ಇದು ಭಯ.
ಈ ಯೋಚನೆ ಏನಿದೆ ಇದನ್ನೇ ನಿಮ್ಮ ಒಂದು manifestation ಸ್ಟಾಪ್ ಮಾಡೋದು SP manifestation ಅಲ್ಲಿ. Okay, I am unforgettable. ನಾನು ಯಾವುದೇ ಕಾರಣಕ್ಕೂ ಅವರಿಂದ ದೂರ ಹೋಗೋದಿಲ್ಲ, ಅವರ ನೆನಪುಗಳಿಂದ ದೂರ ಹೋಗೋದಿಲ್ಲ, ಅವ್ರ ಭಾವನೆಗಳಿಂದ ದೂರ ಹೋಗೋದಿಲ್ಲ, ಅವರ ಯೋಚನೆಗಳಿಂದ ದೂರ ಹೋಗೋದಿಲ್ಲ. ನೀವು ಈ ರೀತಿ ನಿಮ್ಮ ಬಗ್ಗೆ ನೀವು ಹೇಳ್ಕೊಂಡಾಗ ಯಾವುದೇ ಕಾರಣಕ್ಕೂ ಅವರು ನಿಮ್ಮಿಂದ ದೂರ ಆಗೋದಿಲ್ಲ. Okay, I am irreplaceable. Okay, ನೀವು ತುಂಬಾ ಜನ ಏನ್ ಮಾಡ್ತೀರಾ ಅಂತ ಹೇಳಿದ್ರೆ, ಓಕೆ, ಅವ್ರಿಗೆ ಮೋಸ್ಟ್ಲಿ ನಾನು ಇಷ್ಟ ಆಗ್ತಿಲ್ವೇನೋ, ಓಕೆ, ನನ್ನನ್ನು ಅವರು ರಿಪ್ಲೇಸ್ ಮಾಡ್ಬೋದು, ನನ್ನ ಒಂದು ಏನು ನನ್ನ ಪ್ಲೇಸ್ನ ನಾನು ಏನು ಅವ್ರ ಜೀವನದಲ್ಲಿ ತುಂಬಿದ್ದೀನಿ ಆ ಪ್ಲೇಸ್ಗೆ ಬೇರೆಯವ್ರು ಬರ್ಬೋದು. ಇದು ನಿಮ್ಮ ಯೋಚನೆ, ಇದು ಫಿಯರ್, ನಿಮ್ಮ ಯೋಚನೆ. ಸೊ ಹಾಗಾಗಿ ನೀವು ಈ ರೀತಿ ಹೇಳ್ಕೊಬೇಕು, ಓಕೆ, ನನ್ನ ಒಂದು ಪೊಸಿಷನ್ ಏನಿದೆ ಅದು ಯಾರಿಂದನೂ ಕೂಡ ಚೇಂಜ್ ಮಾಡೋಕ್ಕಾಗಲ್ಲ. ಆ ಒಂದು ವ್ಯಕ್ತಿಯ ಹೃದಯದಲ್ಲಿ ನಾನು ನೆಲೆಸಿದ್ದೇನೆ, ಅವರು ನನ್ನನ್ನು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಆ ಒಂದು ಪ್ಲೇಸ್ ಏನಿದೆ ಅದು ನನಗೆ ಪರ್ಮನೆಂಟ್ ಆಗಿದೆ. ನೋಡಿ, ಈ ರೀತಿಯಾಗಿ ನೀವು ಪಾಸಿಟಿವ್ ಆಗಿ ಹೇಳ್ಕೊಂಡಾಗ ಅಲ್ಲಿ ಅವರಲ್ಲೂ ಕೂಡ ಅದು ಪಾಸಿಟಿವ್ ರೆಸ್ಪಾನ್ಸ್ನ ಬರುತ್ತೆ. ಓಕೆ, ನಾನು ಯಾಕೆ ಇದನ್ನ ಪದೇ ಪದೇ ಹೇಳ್ತಿದ್ದೀನಿ ನಿಮ್ಗೆ ಅಂತ ಹೇಳಿದ್ರೆ, ನೀವು ಯಾವುದೇ ಕಾರಣಕ್ಕೂ ಕೂಡ ನೆಗೆಟಿವ್ ರೇಡಿಯೇಟ್ನ ಮಾಡಬೇಡಿ. ನೀವು ನೆಗೆಟಿವ್ ಆಗಿ ಥಿಂಕ್ನ ಮಾಡ್ತಿದ್ರೆ, ನೆಗೆಟಿವ್ ಆಗಿ ರೇಡಿಯೇಟ್ನ ಮಾಡ್ತಿದ್ರೆ ಯೋಚನೆಗಳನ್ನ, ಪಾಸಿಟಿವ್ ರಿಸಲ್ಟ್ಸ್ ಹೇಗೆ ಬರುತ್ತೆ? ಹಾಗಾಗಿ ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು. ಓಕೆ, ರಿಪ್ಲೇಸ್ನ ಮಾಡೋಕ್ಕಾಗೋದಿಲ್ಲ. Okay, I am the one ಅಂತ ನೀವು ಅನ್ಕೋಬೇಕು. I am the only one my SP desires. Okay, ನಾನು ಒಬ್ಬನೇ, ನಾನು ಒಬ್ಬಳೆ ಅಂದ್ರೆ ಅವರಲ್ಲಿ ಈಗ ಹುಡುಗ ಆಗಿದ್ರೆ ಓಕೆ ನೀವು ಹೇಳ್ಕೊಬೋದು, ಅವರ ಮನಸ್ಸಲ್ಲಿ ನಾನು ಒಬ್ಬನೇ ಇದ್ದೀನಿ. ಓಕೆ, ನೀವು ಈ ರೀತಿ ಹೇಳ್ಕೊಳ್ಳೋದು. ಓಕೆ, ನೀವು ಹುಡುಗಿ ಆಗಿದ್ರೆ ನೀವು ಈ ರೀತಿ ಹೇಳ್ಕೊಂಡಿರ್ತೀರ, ಅವರ ಮನಸ್ಸಲ್ಲಿ ನಾನು ಒಬ್ಬಳೇ ಇದ್ದೀನಿ. ಓಕೆ, ಅಂದ್ರೆ ಈ ರೀತಿಯ ಯೋಚನೆಗಳನ್ನ ಇಟ್ಕೊಂಡಾಗ ನೋಡಿ, ಇದೊಂದು ಡೀಪ್ ಬಾಂಡಿಂಗ್ ಯಾವಾಗ್ಲೂ ಕೂಡ. ಓಕೆ, ಸೊ ನೀವು ಎಷ್ಟು ಒಂದು ಪ್ರೀತಿಪೂರ್ವಕವಾಗಿ ನೀವು ಹೇಳ್ಕೊಂಡಿರ್ತೀರಾ, ನೀವು ಅವ್ರ ಬಗ್ಗೆ ಒಂದು ಪಾಸಿಟಿವ್ ಆಗಿ ಎಷ್ಟು ಯೋಚನೆ ಮಾಡ್ತಿರ್ತೀರಾ, ಸೊ ನಿಮ್ಮಲ್ಲಿ ಆ ಒಂದು ಬ್ಯೂಟಿಫುಲ್ ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ, ಒಂದು ಬ್ಯೂಟಿಫುಲ್ ಕನೆಕ್ಷನ್ ಕ್ರಿಯೇಟ್ ಆಗುತ್ತೆ. It's like ಆ ಒಂದು ಡಿವೈನ್ ಲವ್ ಅನ್ನೋ ಒಂದು ಕ್ರಿಯೇಟ್ ಆಗುತ್ತೆ. I am the only one my SP desires. ಅವರ ಬಯಕೆಗಳು ಏನಿದೆ ಅದು ನಾನೇ, ಅವರ ಆಯ್ಕೆ ಏನಿದೆ ಅದು ನಾನೇ, ಅವರ ಇಷ್ಟ ಏನಿದೆ ಅದು ನಾನೇ, ಅವರ ಕನಸುಗಳು ಏನಿದೆ ಅದು ನಾನೇ. ಅಂದ್ರೆ ಈ ರೀತಿಯಾಗಿ ನೀವು ಹೇಳ್ಕೊಂಡಾಗ ಸೊ ಅವರ ಹೃದಯದಲ್ಲಿ ನಿಮ್ಮ ಸ್ಥಾನ ಗಟ್ಟಿ ಇರುತ್ತೆ. <laughs> ಓಕೆ, ಅಂದ್ರೆ ಈ ರೀತಿನೇ ಹೇಳ್ಕೊಬೇಕು, ಮತ್ತೆ ನಿಮ್ಮ ಸ್ಟೇಟ್ ಈ ರೀತಿನೇ ಇರಬೇಕು. ಇದ್ರ ಜೊತೆ ಜೊತೆಗೆ SP affirmation ಅಂತ ಹೇಳಿದ್ರೆ ಏನ್ ರೇಡಿಯೇಟ್ನ ಮಾಡಬೇಕು? ಲವ್ ರೇಡಿಯೇಟ್ ಆಗ್ಬೇಕಲ್ವಾ? Love flows to me effortlessly. ನನಗೆ ಪ್ರೀತಿ ಹೇರಳವಾಗಿ ಬರ್ತಿದೆ, ಹೆಚ್ಚೆಚ್ಚು ಬರ್ತಿದೆ, ಅವರ ಕಡೆಯಿಂದ ನನಗೆ ಹೆಚ್ಚೆಚ್ಚು ಪ್ರೀತಿ ಬರ್ತಿದೆ. ಈ ರೀತಿ ಇರಬೇಕು ನಿಮ್ಮ ಸ್ಟೇಟ್. ಅಂದ್ರೆ ಅದನ್ನೇ ಅಸ್ಯೂಮ್ನ ಮಾಡಬೇಕು, ನಿಮಗೆ ಹೆಚ್ಚೆಚ್ಚು ಲವ್ ಫ್ಲೋ ಆಗುತ್ತೆ ನಿಮ್ಮ ಜೀವನದಲ್ಲಿ, ನಿಮ್ಮ ಮನಸ್ಸಿಗೂ ಕೂಡ ಅದು ಫ್ಲೋ ಆಗುತ್ತೆ, ನಿಮ್ಮಲ್ಲಿ ಆ ಪ್ರೀತಿ ನ್ಯಾಚುರಲ್ ಆಗಿ ಬರುತ್ತೆ. Commitment flows to me easily. Okay, ನೀವು ಅವರ ಒಂದು ಜೀವನದಲ್ಲಿ ನಿಮ್ಮ ಸ್ಥಾನ ಆ ಭದ್ರ ಆಗಿರ್ಬೇಕಂತ ಹೇಳಿದ್ರೆ ಆ ಒಂದು commitment, okay, flows to me easily. Okay, ಆ ಒಂದು ಕಮಿಟ್ಮೆಂಟ್ ಸ್ಥಿರವಾಗಿದೆ, ನಾನು ಏನು ಡಿಸಿಷನ್ನ ಮಾಡಿದ್ದೀನಿ, ಅವರು ನನ್ನ ಪ್ರೀತಿನ ಒಪ್ಕೊಂಡಿದ್ದಾರೆ, ಅವರು ಕೂಡ ನನ್ನ ಇಷ್ಟಪಡ್ತಿದ್ದಾರೆ, ಓಕೆ, ಅವರು ಕೂಡ ನನ್ನನ್ನು ಗೌರವಿಸ್ತಿದ್ದಾರೆ. ಸೊ ನಿಮ್ಮ ಅವರ ನಡುವೆ ಬಾಂಡಿಂಗ್ ತುಂಬಾ ಬ್ಯೂಟಿಫುಲ್ ಆಗುತ್ತೆ. ಓಕೆ, ನಾವು ನಮ್ಮ ಒಂದು ಪ್ರೀತಿಗೆ ಬದ್ಧರಿದ್ದೇವೆ. ನೋಡಿ, ಈ ರೀತಿಯಾಗಿ marriage and royalty natural for me. ಅಂದ್ರೆ ನೀವು ಈ ರೀತಿ ಹೇಳ್ಕೊಂಡಾಗ ಏನು ಮದುವೆ ಅಂತ ಏನಿದೆ, ನನ್ನ ಅವರ ನಡುವೆ ಏನು ಒಂದು ಜೀವನ ಅಂತ ಏನಿದೆ ಅದು ನಮಗೆ ಸಂಬಂಧಪಟ್ಟಿದೆ, ಅದು ಒಂದು ಅದ್ಭುತವಾಗಿರುತ್ತೆ. ಈ ಒಂದು ಬಾಂಡಿಂಗ್, ಈ ಒಂದು ಕನೆಕ್ಷನ್ಸ್ ಏನಿರುತ್ತೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಿಮ್ಮ ಬಗ್ಗೆ ಇದನ್ನ ಹೇಳ್ತಾ ಹೇಳ್ತಾ ನಿಮ್ಗೆ ಹೇಗೆ ಅನಿಸ್ತಿದೆ ನಿಮ್ಮ ಮನಸ್ಸು ಒಳಗಡೆ? Okay, whether it is your boy or your girl, okay. ಅಂದರೆ ನೀವೇನು ಈಚ್ ಅದರ್ ಮ್ಯಾನಿಫೆಸ್ಟ್ನ ಮಾಡ್ತಿದ್ದೀರಾ, SP manifestation ಇದನ್ನ ಮಾಡ್ತಿದ್ದೀರಾ, ಓಕೆ, ನಿಮ್ಗೆ ಯಾವ ರೀತಿ ಅನಿಸ್ತಿದೆ ಇದು? ಅಂದರೆ ಇಲ್ಲಿ ಸ್ವಾಭಾವಿಕವಾಗಿ ಅದು ರೇಡಿಯೇಟ್ ಆಗುವಂಥದ್ದು. SP connection is ಒಂದು ಡಿವೈನ್ನ ಕನೆಕ್ಷನ್, ಒಂದು ಬ್ಯೂಟಿಫುಲ್ನ ಕನೆಕ್ಷನ್. ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. My energy creates longing, my presence creates more beautiful thing, okay. ಅಂದರೆ ನನ್ನ ಒಂದು ಪ್ರೆಸೆನ್ಸ್ ಅದನ್ನು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ನನ್ನ ಒಂದು ಪ್ರೆಸೆನ್ಸ್ ಅವರಲ್ಲಿ ಯಾವಾಗಲೂ ಕೂಡ ಇರುತ್ತೆ. ನಾನು ಮಾತಾಡೋದು ಅವ್ರಿಗೆ ಇಷ್ಟ ಆಗ್ತಾ ಇರುತ್ತೆ. ನಾನು ಏನೇ ಇದು ಮಾಡ್ತಾ ಇದ್ರು ಅವ್ರಿಗೆ ಕನೆಕ್ಟೆಡ್ ಆಗಿರುತ್ತೆ. ನಾನು ಅಲ್ಲಿಂದ ಹೊರಗೆ ಬಂದಾಗಲೂ ಕೂಡ, ಅಂದರೆ ನೀವು ಅವರ ಜೊತೆಯಲ್ಲಿದ್ದಾಗಲೂ ಕೂಡ ಅಥವಾ ನೀವು ಎಷ್ಟೇ ದೂರ ಇದ್ರೂ ಕೂಡ, ಒಂದು ಡಿಸ್ಟೆನ್ಸಲ್ಲಿ ಇದ್ರೂ ಕೂಡ ನಿಮ್ಗದು ಆ ಒಂದು ಏನು ಪ್ರೀತಿ ಇದೆ ಅದು ರೇಡಿಯೇಟ್ ಆಗ್ತಿದೆ. ಈ ರೀತಿಯಾದ ಒಂದು ಭಾವನೆಗಳು, ಈ ರೀತಿಯಾದ ಒಂದು ಅಸಂಪ್ಷನ್ಸ್ಗಳು, ಇದು SP ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿದೆ. ಕೆಲವು ಬಾರಿ ಮೌನದಲ್ಲಿದ್ದಾಗ my silence creates attraction, my silence automatically manifesting love naturally to me. ಅಂದರೆ ನಾನು ಮೌನದಲ್ಲಿ ಇದ್ದಾಗಲೂ ಕೂಡ ಆ ಒಂದು ಪ್ರೀತಿ ನನ್ನೆಡೆಗೆ ಬರ್ತದೆ, ಅದು ಸದಾಕಾಲ ಹಸಿರಾಗಿರುತ್ತೆ. ಅಂದರೆ ಈ ರೀತಿ, ಓಕೆ. ಅಂದರೆ ನೀವೇನು ಈ ರೀತಿ ಹೇಳ್ಕೊಂತಿರ್ತೀರಾ, ನಿಮ್ಮಲ್ಲಿ ಆ ಒಂದು ಡಿವೈನ್ ಲವ್, ನಿಮ್ಮಲ್ಲಿ ಒಂದು self expression, love expression, okay. ನೀವು ಯಾರಿಂದ ಪ್ರೀತಿನ ಪಡಿಬೇಕಂತಿದ್ದೀರಾ ಅವರಿಂದ ಪ್ರೀತಿ ಬರೋದಿರ್ಬೋದು, ನೀವು ಯಾರಿಗೆ ಪ್ರೀತಿನ ಕೊಡ್ಬೇಕಂತಿದ್ದೀರಾ ನಿಮ್ಮಿಂದ ಪ್ರೀತಿ ಅವ್ರಿಗೆ ಹೋಗೋದಿರ್ಬೋದು. ಈ ಒಂದು ಮ್ಯೂಚುವಲ್ ಬಾಂಡಿಂಗ್ ಯಾವಾಗಲೂ ಕೂಡ ಒಂದು ಬ್ಯೂಟಿಫುಲ್ ಆಗಿರುತ್ತೆ, ಓಕೆ. ಅಂದರೆ ಆ ಕನೆಕ್ಷನ್ ನೀವು ಅನುಭವನ ಮಾಡಿ. ಈಗ ನಾನು ಹೇಳ್ತಾ ಇದ್ದೀನಲ್ವಾ, ನೀವು ಕೇಳ್ತಾ ಇದ್ದೀರಲ್ವಾ, ನೀವು ಕೇಳ್ತಾ ಕೇಳ್ತಾನೆ ಅದ್ರದ್ದು ಅನುಭವನ ಮಾಡಿ ಎಷ್ಟು ಪವರ್ಫುಲ್ ಆಗಿ ಅದು ಅಲೈನ್ ಆಗುತ್ತೆ ನಿಮ್ಮ ಒಂದು ಕನೆಕ್ಷನ್ ಅಂತ ನೀವೇ ನೋಡ್ತೀರಾ. My SP respects me, my SP values me, okay. ನನ್ನ SP ಏನಿದ್ದಾರೆ ನನ್ನನ್ನು ತುಂಬ ರೆಸ್ಪೆಕ್ಟ್ನ ಮಾಡ್ತಾರೆ, ತುಂಬ ಗೌರವನ ಮಾಡ್ತಾರೆ. ಮೈ SP ಏನಿದ್ದಾರೆ ಅವರು ನನಗೆ ವ್ಯಾಲ್ಯೂನ ಮಾಡ್ತಾರೆ. ನೋಡಿ, ಈ ರೀತಿಯಾದ ಥಾಟ್ಸ್ಗಳಿರಬೇಕು. ಅಥವಾ ನೆಗೆಟಿವ್ ಇದು ಮಾಡೋಲ್ಲ, ಅವರು ನನಗೆ ರೆಸ್ಪೆಕ್ಟ್ ಮಾಡೋದಿಲ್ಲ, ಅವ್ರಿಗೆ ನಾನು ವ್ಯಾಲ್ಯೂ ಮಾಡೋದಿಲ್ಲ. ನೋಡಿ, ಈ ರೀತಿ ಥಾಟ್ಸ್ಗಳು ಬರಬಾರ್ದು. ಅರ್ಥ ಆಗ್ತಿದ್ದಿಲ್ಲ? When you are in relationship ಅಥವಾ ನೀವು ಒಂದು ಸ್ಪೆಸಿಫಿಕ್ ಪರ್ಸನ್ನ ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂತ ಹೇಳಿದಾಗ, ಅವರು ನನ್ನನ್ನು ಹೆಚ್ಚು ಪ್ರೀತಿಸ್ತಿದ್ದಾರೆ, ಅವರು ನನ್ನನ್ನು ಹೆಚ್ಚು ಗೌರವಿಸ್ತಿದ್ದಾರೆ, ಅವರು ನನ್ನನ್ನು ಹೆಚ್ಚು ವ್ಯಾಲ್ಯೂನ ಮಾಡ್ತಿದ್ದಾರೆ. ನಿಮ್ಮ ಥಾಟ್ಸ್, ನಿಮ್ಮ ಅಸಂಪ್ಷನ್ ಯಾವಾಗಲೂ ಕೂಡ ಇದೇ ರೀತಿ ಇರಬೇಕು. ಜೊತೆಗೆ ದೊಡ್ಡದಾಗಿ my SP proudly claims me, ಅಂದರೆ ಅವರು ನನ್ನನ್ನು ಪ್ರೀತಿನ, ಅಂದರೆ ಅವರು ನನ್ನ ಪ್ರೀತಿನ ಹೆಚ್ಚು, ಓಕೆ, ಇಷ್ಟಪಟ್ಟಿದ್ದಾರೆ, ಅದನ್ನು ಆರಾಧಿಸ್ತಿದ್ದಾರೆ, ನನ್ನನ್ನು ಗೌರವಿಸ್ತಿದ್ದಾರೆ. ಅಂದರೆ totally immerse in love, okay. My SP proudly claims me. ನೋಡಿ, ಒಂದು ಪ್ರೌಡ್ ಫೀಲ್ ಆಗಿ ನನ್ನನ್ನು ಆಕ್ಸೆಪ್ಟ್ನ ಮಾಡಿದ್ದಾರೆ, ನನ್ನನ್ನು ಒಪ್ಕೊಂಡಿದ್ದಾರೆ, ನನ್ನ ಪ್ರೀತಿನ ಒಪ್ಕೊಂಡಿದ್ದಾರೆ, ನನ್ನನ್ನು ಆರಾಧಿಸ್ತಿದ್ದಾರೆ. ಅಂದರೆ ಈ ರೀತಿ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಕನೆಕ್ಷನ್ ತುಂಬ ಡೀಪರ್ ಆಗುತ್ತೆ. Everything aligns in my favour, okay. ಪ್ರತಿಯೊಂದು ಕೂಡ SP related ಆಗಿ ಎಲ್ಲದನ್ನು ಕೂಡ ನನ್ನ ಪರವಾಗಿ ನಡೀತಿದೆ.
ಈ ರೀತಿಯಾಗಿ ಹೇಳ್ಕೊಳ್ಳಿ. Because ನೀವು ಯಾವಾಗ ನನ್ನ ಪರವಾಗಿ ನಡೀತಿದೆ ಅಂತ ಹೇಳ್ಕೊಂತೀರಾ, ನಿಮ್ಮ ಕನೆಕ್ಷನ್ಸ್ ತುಂಬಾ ಬ್ಯೂಟಿಫುಲ್ ಆಗುತ್ತೆ. Every situation bring us closer, okay? ಎಲ್ಲ ಸಿಚುವೇಶನ್ಸ್ಗಳು ನನ್ನ ಹತ್ರ ಬರ್ತಿದೆ, ಖುಷಿಯಿಂದ ಬರ್ತಿದೆ. ಅಂದ್ರೆ ಇಲ್ಲಿ ಏನಂತ ಹೇಳಿದ್ರೆ, ನೀವು ಹೆಚ್ಚು ಉತ್ಸಾಹದಿಂದ ಇದ್ದಾಗ, ಉಲ್ಲಾಸದಿಂದ ಇದ್ದಾಗ, ಪ್ರತಿ ಏನೇ ಒಂದು ಸಿಚುವೇಶನ್ ಬಂದರೂ ಕೂಡ ನಮ್ಮನ್ನ ಹತ್ರ ಮಾಡ್ತಿದೆ, ನಮ್ಮನ್ನ ಕ್ಲೋಸರ್ ಮಾಡ್ತಿದೆ. ಈ ರೀತಿಯಾಗಿ ನಿಮ್ಮ ಒಂದು ಭಾವನೆಗಳಿರ್ಬೇಕು, ನಿಮ್ಮ ಅಸಂಪ್ಷನ್ ಇರಬೇಕು. ಸೊ ಈ ಒಂದು ಕನೆಕ್ಷನ್ ಡೀಪರ್ ಆಗುತ್ತೆ. I am the love of my SP's life, okay? ನನ್ನ SP ಏನಿದ್ದಾರೆ ಅವರ ಅತ್ಯದ್ಭುತವಾದ ಪ್ರೀತಿ ನಾನೇ ಆಗಿದ್ದೇನೆ. Because ನೀವು ಆ ರೀತಿಯಾಗಿ ಅವರ ಜೀವನದಲ್ಲಿ ನಿಮ್ಮ ಒಂದು ಪಾತ್ರ ಏನಿದೆ, ಸೊ ನಿಮ್ಮ ಒಂದು ಪ್ರೆಸೆನ್ಸ್ ಏನಿದೆ, ಅದು ಒಂದು ಸಂಪೂರ್ಣ ಚಿತ್ರಣ ಅವರಲ್ಲಿದೆ. ಓಕೆ, ಇಡೀ ಜೀವನದಲ್ಲಿ ನೀವು ಅವರನ್ನ ಆವರಿಸ್ಕೊಂಡಿದ್ದೀರಾ ನಿಮ್ಮ ಒಂದು ಪ್ರೀತಿಯಿಂದ. ನೋಡಿ, ಈ ರೀತಿ ಇರಬೇಕು ನಿಮ್ಮ thoughts. I am their peace, I am their future. ಅಂದ್ರೆ ಅವರ ಒಂದು ಶಾಂತಿ, ಅವರ ಒಂದು ನೆಮ್ಮದಿ ನಾನೇ ಆಗಿದ್ದೇನೆ, ಅವರ ಒಂದು ಪೀಸ್ ನಾನೇ ಆಗಿದ್ದೇನೆ, ಅವರ ಒಂದು ಫ್ಯೂಚರ್ ನಾನೇ ಆಗಿದ್ದೇನೆ. ನೋಡಿ, ಈ ರೀತಿ ಹೇಳ್ಕೊಂಡಾಗ ಹೇಗೆ ಅನಿಸ್ತದೆ ನಿಮ್ಗೆ ಈಗ? ಈಗ ನಿಮ್ಮ ಒಂದು ಐಡೆಂಟಿಟಿನ ಲೆವೆಲ್ ಅಪ್ ಮಾಡೋ ಅಫರ್ಮೇಷನ್ಗಳನ್ನ ನೀವು ಈ ರೀತಿಯಾಗಿ ಹೇಳ್ಕೊಬೇಕು. ಈಗ ನಿಮ್ಮ ಐಡೆಂಟಿಟಿನ ಶಿಫ್ಟ್ನ ಮಾಡೋದು ಅಥವಾ ನಿಮ್ಮ ಐಡೆಂಟಿಟಿನ ಲೆವೆಲ್ ಅಪ್ ಮಾಡುವಂಥ ಅಫರ್ಮೇಷನ್ಗಳು, ಇದನ್ನ ನೀವು ಇದೇ ರೀತಿಯಾಗಿ ಹೇಳ್ಕೊಬೇಕು. I am loved woman or man ಅಂದ್ರೆ ನಿಮ್ಗೆ ನೀವು ಈ ರೀತಿ ಹೇಳ್ಕೊಳ್ಳಿ. ಓಕೆ, ನಾನು I am loved woman, I am loved woman ಅಂದ್ರೆ ಹೆಚ್ಚು ಪ್ರೀತಿಸಲ್ಪಟ್ಟ ಹುಡುಗಿ ಅಂತ ನಿಮ್ಗೆ ನೀವು ಇದು ಮಾಡ್ಕೊಳ್ಳೋದು. ನಾನು ಹೆಚ್ಚು ಪ್ರೀತಿಸಲ್ಪಟ್ಟ ಹುಡುಗ, ನಾನು ಹೆಚ್ಚು ಪ್ರೀತಿಸಲ್ಪಟ್ಟ ಹುಡುಗ. ಓಕೆ, ಅಂದ್ರೆ ಈ ರೀತಿಯಾಗಿ ನಿಮ್ಗೆ ನೀವು ಈ ರೀತಿ ಹೇಳ್ಕೊಳ್ಳೋದು. ಕ್ಲಿಯರ್ ಆಗ್ತಿದೆಯಲ್ಲ? ಹುಡುಗನಿಗೆ ಹುಡುಗನ ಅಫರ್ಮೇಷನ್ I am loved ಅಂತ ಹೇಳ್ಕೊಳ್ಳಿ, ಹುಡುಗಿಗೆ ಹುಡುಗಿ ಅಫರ್ಮೇಷನ್ I am loved ಅಂತ ಹೇಳ್ಕೊಳ್ಳಿ. ಇದು ಹೆಚ್ಚು ಇಂಪ್ಯಾಕ್ಟ್ನ ಮಾಡುತ್ತೆ. I am naturally magnetic ಅಂದ್ರೆ ಆ ಒಂದು ಪ್ರೀತಿ ಏನಿದೆ ನನಗೆ ಮ್ಯಾಗ್ನೆಟ್ ರೀತಿ ಕನೆಕ್ಟ್ ಆಗ್ತಿದೆ, ಆ ಒಂದು ಮ್ಯಾಗ್ನೆಟ್ ರೀತಿ ನನಗೆ ಕನೆಕ್ಟ್ ಆಗ್ತಿದೆ. I am naturally connecting like magnet. Okay, ಈ ರೀತಿಯಾಗಿ ಹೇಳ್ಕೊಳ್ಳಿ. ತುಂಬಾ ಎಮೋಷನ್ ಕನೆಕ್ಟೆಡ್ ಆಗಿರ್ತೀರಲ್ವಾ, so I am emotionally safe, secured ಅಂತ ಹೇಳ್ಕೊಳ್ಳಿ. ಓಕೆ, ಅಂದ್ರೆ ಆ ಒಂದು ಪ್ರೀತಿ ಏನಿದೆ ಅದು ನನ್ನ ಪರವಾಗಿ ನಡೀತಿದೆ, ಆರಾಮದಾಯಕವಾಗಿ ನಡೀತಿದೆ, ನ್ಯಾಚುರಲ್ ಆಗಿ ಕನೆಕ್ಟ್ ಆಗಿದೆ. ಈ ರೀತಿ ಹೇಳ್ಕೊಂಡಾಗ ನಿಮಗೆ ಎಮೋಷನಲ್ ಸೆಕ್ಯೂರ್ ಕೂಡ ಇರುತ್ತೆ. ಅಂಡ್ ನೋಡಿ, ಇಲ್ಲಿ SP ಅಂತ ಬಂದಾಗ ಯಾವುದಕ್ಕೆ ಮಹತ್ವ ಕೊಡೋದು? ನೀವು ಅವರ ಜೀವನ ಸಂಗಾತಿ ಆಗ್ಬೇಕು ಅನ್ನೋ ಒಂದು ಇದಲ್ವಾ? ಅಂದ್ರೆ ನೀವು ಹುಡುಗಿ ಆಗಿದ್ರೆ I am wife energy ಅಂತ ಹೇಳ್ಕೊಬೇಕು. ಅಂದ್ರೆ ಈಗ ನೀವು ಇಷ್ಟನ ಪಟ್ಟಿರ್ತೀರ ಅನ್ಕೊಳ್ಳಿ. ಓಕೆ, ನಿಮ್ಮಲ್ಲಿ ಹೆಚ್ಚಿನದು ಏನಿರ್ಬೇಕು? I am wife energy ಅಂತ ಅನ್ಕೋಬೇಕು. ಅವರ ಜೀವನದಲ್ಲಿ ನನ್ನ ಪಾತ್ರ ಏನೇನಿರುತ್ತೆ ಅಂದ್ರೆ, ಆಸ್ ಎ ವೈಫ್ ಆಗಿ ನಿಮ್ಮೊಂದು ಜೀವನದಲ್ಲಿ ಅವ್ರ ಜೊತೆ ಯಾವ ರೀತಿ ಎಲ್ಲ ಇರ್ತೀರಾ ಅಂದ್ರೆ, ಸಂಪೂರ್ಣವಾಗಿ ಇಡೀ ಜೀವನ ಇರ್ಬೇಕಾದ್ರೆ ಆ ಒಂದು ಎನರ್ಜಿನ ಯಾವ ರೀತಿ ರೇಡಿಯೇಟ್ನ ಮಾಡ್ತೀರಾ, ಆ ಒಂದು ಪಾಸಿಟಿವ್ ಎನರ್ಜಿಯನ್ನ ಅವರ ಒಂದು ಜೀವನದಲ್ಲಿ. ನೀವು ಅವ್ರ ಜೀವನದಲ್ಲಿ ಸದಾ ಪ್ರೀತಿನ ಕೊಡ್ಬೇಕಲ್ವಾ, ಒಂದು ಶಾಂತಿಯನ್ನ ಕೊಡ್ಬೇಕಲ್ವಾ, ಒಂದು ಲಕ್ಸುರಿಯಸ್ನ ಕೊಡ್ಬೇಕಲ್ವಾ, ಒಂದು ಲವ್ ಬಾಂಡಿಂಗ್ ಏನಿದೆ ಅದು ಒಂದು ಬ್ಯೂಟಿಫುಲ್ ಒಂದು ಕನೆಕ್ಷನ್ ಆಗ್ಬೇಕಲ್ವಾ, ಅದನ್ನ ಯಾವ ರೀತಿ ಕೊಡ್ತೀರಾ? ಓಕೆ, ಅದನ್ನೇ ಹೇಳ್ಕೊಳ್ಳೋದು. I am husband energy. Okay, ನೀವು ಅವ್ರನ್ನ ಯಾವ ರೀತಿ ಕೇರ್ನ ಮಾಡ್ತೀರಾ, ಅವರನ್ನ ನಿಮ್ಮ ಜೀವನದಲ್ಲಿ ಯಾವ ರೀತಿ ನೀವು ನೋಡ್ಕೊಂತೀರಾ, ಓಕೆ, ಅವ್ರನ್ನ ಯಾವ ರೀತಿ ಖುಷಿಯಾಗಿ ಇಡ್ತೀರಾ. ಸೊ ನೋಡಿ, ಇದು ಎರಡನ್ನೂ ಕೂಡ mutual. I am wife energy ಅಂತ ಹುಡುಗಿರು ನೀವು ಹೇಳ್ಕೊಬೋದು, I am husband energy ಅಂತ ಹುಡುಗರು ನೀವು ಹೇಳ್ಕೊಬೋದು. ಓಕೆ, ಅಂದ್ರೆ ನೋಡಿ, ನಿಮ್ಮ ಎನರ್ಜೀಸ್ಗಳನ್ನ ನೀವು ಈ ರೀತಿ ಹೇಳ್ಕೊಂಡಾಗ ನಿಮ್ಮ ಕನೆಕ್ಷನ್ ತುಂಬಾ ಡೀಪರ್ ಆಗುತ್ತೆ. ಅಂದ್ರೆ ನಿಮ್ಮ ಜೀವನದಲ್ಲಿ ನೀವು ಇಬ್ರು ಕೂಡ ತುಂಬಾ ಖುಷಿಯಾಗಿ ಸಂತೋಷವಾಗಿ ನಿಮಗೆ ಯಾವ ರೀತಿ ಇರಬೇಕು ಈ ಒಂದು ಜೀವನ, ಈ ಒಂದು ಬ್ಯೂಟಿಫುಲ್ ಪ್ಲಾನೆಟಲ್ಲಿ ನಿಮ್ಮೊಂದು ಡ್ರೀಮ್ ವರ್ಲ್ಡ್ ಅಂತ ಇರುತ್ತಲ್ವಾ, ಅದೇ ರೀತಿ. ಸೊ ನಿಮ್ಮೊಂದು ಕನೆಕ್ಷನ್ ಆದಾಗ ಆ ಒಂದು ಡ್ರೀಮ್ ವರ್ಲ್ಡ್, ಈ ಒಂದು ರಿಯಲ್ ವರ್ಲ್ಡ್, ಈ ಒಂದು ಅರ್ತ್ ಪ್ಲಾನೆಟಲ್ಲಿ ನೀವು ಅದನ್ನ ಎಕ್ಸ್ಪೀರಿಯನ್ಸ್ನ ಮಾಡ್ತೀರಾ. I am just wishing you good all. ಈಗ ನಿಮಗೆ ತಿಳಿತಲ್ವಾ ಯಾವ ರೀತಿ ಎಲ್ಲ ಅಫರ್ಮೇಷನ್ ಹೇಳ್ಕೊಬೇಕು, ಯಾವ ಒಂದು ಭಾವದಲ್ಲಿ ನೀವು ಹೇಳ್ಕೊಬೇಕು, ಯಾವ ರೀತಿ ಎಲ್ಲ ಅನುಭವನ ಮಾಡಬೇಕು, ಅಸುಮ್ನ ಮಾಡಬೇಕು, ಥಾಟ್ನ ರೇಡಿಯೇಟ್ನ ಮಾಡಬೇಕು ಅನ್ನೋದೆಲ್ಲ ತಿಳಿತಲ್ವಾ. ಇದನ್ನ ನೀವು ಮಾರ್ನಿಂಗ್ ಟೈಮ್ ಇದನ್ನ ಈ ಆಡಿಯೋನ ಕೇಳ್ಬೋದು, ಅಥವಾ ನಿಮ್ಗೆ ನೀವು ರೈಟ್ ಡೌನ್ ಮಾಡ್ಕೊಂಡು ಈ ಅಫರ್ಮೇಷನ್ನ ನೀವು ರಿಪೀಟೆಡ್ ಆಗಿ ನೀವು ಹೇಳ್ಕೊಬೋದು. ಓಕೆ, ಇದು ಮಾರ್ನಿಂಗ್ ಟೈಮ್. ಜೊತೆಗೆ ನೀವು ಮಲಗುವಾಗಲೂ ಕೂಡ ಈ ಒಂದು ಅಫರ್ಮೇಷನ್ನ ನೀವು ರಿಪೀಟೆಡ್ ಆಗಿ ಹೇಳ್ಕೊಬೋದು, ಅಥವಾ ನೀವು ಅಸ್ಯೂಮ್ನ ಮಾಡ್ಬೋದು. ಸೊ ವಿಸುಲೈಸ್ನ ಕೂಡ ಮಾಡ್ಬೋದು. Importantly, do not chase love, just assume. Okay, ಇಲ್ಲಿ ಏನಂತ ಹೇಳಿದ್ರೆ ನೀವು ಚೇಸ್ನ ಮಾಡ್ತಿಲ್ಲ. ಓಕೆ, ಅರ್ಥ ಆಗ್ತಿದೆಯಲ್ಲ? ನೀವು ಅಸ್ಯೂಮ್ನ ಮಾಡ್ತಿದ್ದೀರಾ, ನೀವು ಅಫರ್ಮ್ನ ಮಾಡ್ತಿದ್ದೀರಾ, ನೀವು ವಿಸುಲೈಸ್ನ ಮಾಡ್ತಿದ್ದೀರಾ, ಪ್ರೀತಿಯಿಂದ ನೀವು ನ್ಯಾಚುರಲ್ ಆಗಿ ಆ ಒಂದು SP manifestation ಮಾಡ್ತಿದ್ದೀರಾ. ಹಾಗಾಗಿ ಇದು ಎಷ್ಟು ನ್ಯಾಚುರಲ್ ಇರಬೇಕು ಅಂತ ತಿಳಿತಲ್ವಾ ನಿಮಗೆ? ಆದರೆ ನಿಮ್ಮ ಬಗ್ಗೆ ನೀವು ಹೆಚ್ಚು ಒಂದು ಪಾಸಿಟಿವಿಟಿನ ರೇಡಿಯೇಟ್ನ ಮಾಡಿದಾಗ, ಒಂದು ಸೆಲ್ಫ್ ಲವ್ನ ರೇಡಿಯೇಟ್ನ ಮಾಡಿದಾಗ, ಈ ರೀತಿಯಾಗಿ ನಿಮಗೆ ಹೇಳ್ಕೊಂಡಾಗ SP manifestation ನಿಮಗೆ ಈಸಿಯಾಗಿ ಆಗುತ್ತೆ. ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ಹೇಳೋದಿಷ್ಟೇ, love is not something you get, love is always about something you are. ನೀವು ಹೇಗಿರ್ತೀರಾ, ನೀವು ಯಾವ ರೀತಿ ನಿಮ್ಮನ್ನು ನೀವು ಈ ರೀತಿಯಾಗಿ ಅಸುಮ್ನ ಮಾಡ್ತೀರಾ, ನಿಮ್ಮ ಸ್ಟೇಟ್ನ ಯಾವ ರೀತಿ ಹೈಯರ್ ಆಗಿ ಇಟ್ಕೊಂತಿರ್ತೀರಾ ಅಂದರೆ ನೀವೇ ಪ್ರೀತಿ ಆಗಿರ್ತೀರಾ. ಸೊ ಪ್ರೀತಿ ನಿಮ್ಮ ಕಡೆ ನ್ಯಾಚುರಲಿ ಬರುತ್ತೆ. ಇದು ಯಾವ ಅಫರ್ಮೇಷನ್ ಇಷ್ಟ ಆಗ್ತೋ ಸೊ ಅದನ್ನು ಕಾಮೆಂಟಲ್ಲಿ ತಿಳಿಸಿ. If you are new to my channel, do subscribe, also share with beloved one. Love you all, take care. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.